ಚೆಲುವರಾಯಸ್ವಾಮಿ ಅವರ ಸುದ್ದಿಗೋಷ್ಠಿ ಆದ ನಂತರ H. D. Kumaraswamy ಅವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಆ ಸುದ್ದಿಗೋಷ್ಠಿಯಲ್ಲಿ Congress ಸರ್ಕಾರದ ನಡೆಯ ಬಗ್ಗೆ ಏನ್ ಹೇಳಿದ್ರು ಹಾಗಾದ್ರೆ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ನನಗೂ ಹಾಗೆ ಕೆರಗೋಡು ಘಟನೆಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅನ್ನುವಂತಹ ಕ್ಲಾರಿಟಿಯನ್ನ ಕೊಟ್ಟಿದ್ದಾಗಿದೆ.
ಅದು ನಮಗೆ.
ಕಳ್ಕೊಂಡು ಹೋಗ್ತಾರೆ. ಆಮ್ ಆದ್ಮಿ ಪಾರ್ಟಿನೇ ಇವತ್ತು ನೋಡೋದಾಯ್ತು. ಸೀಟು ಭಿಕ್ಷೆ ಭಿಕ್ಷೆ ಕೊಟ್ಟಂಗೆ ಎಸಿದ್ದಾರೆ ನಿಮಗೆ. ಭಿಕ್ಷೆ 80 ಸೀಟಲ್ಲಿ, 80 ಸೀಟಿಗೆ ನಿಂತ್ಕೊಂಡಿದ್ರಿ. ನಮಗೆ ಹೇಳಿಸ್ತೀರಲ್ಲ ನೀವು, ಏನೋ ರಾಜಕೀಯವಾಗಿ ಏನೋ ಉಳ್ಕೊಳ್ಳೋಕ್ಕೆ ಏನೋ ಅಲ್ಲೆಲ್ಲ ಹೋಗಿ ಕೂತಿದ್ವಿ ನಾವು ಅಂತ ಹೇಳಿ ನಡೀತದೆ ರಾಜಕಾರಣದಲ್ಲಿ. ಹಲವಾರು ಬಾರಿ ಹೊಂದಾಣಿಕೆಗಳು, ಹಲವಾರು ಬಾರಿ ಮಾತಾಡಿರ್ತೀವಿ, ಕೆಲವು ಡಿಫರೆನ್ಸ್ ಆಫ್ ಒಪಿನಿಯನ್ ಇರುತ್ತೆ, ಬದಲಾವಣೆಗಳು ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಬದಲಾವಣೆಗಳಾಗಲಿಕ್ಕೆ ನಿಮ್ಮಂಥವ್ರ ಕಾರಣ. ನಿಮ್ದು ಹೇಗೆ ಅಂದ್ರೆ, ನಿಮ್ಮ ಪಕ್ಷದ Congress ದು ಒಂದು ಕೆರೆಯಲ್ಲಿ ಹಸು ಕುಡಿಯೋಕೆ ನೀರು ಬಿಟ್ರೆ ಹಸು ಡೀಸೆಂಟಾಗಿ ಕುಡಿಯೋ ನೀರು ಕುಡಿದು ನೀರನ್ನು ಹಾಗೆ ಪರಿಶುದ್ಧವಾಗಿಟ್ಟೆ ಹೊರಗಡೆ ಬರ್ತದೆ. ನಿಮ್ಮ Congress ಸಂಸ್ಕೃತಿ ಹೇಗೆ ಅಂದ್ರೆ ಕೋಣದ ಕತೆ ಇದ್ದಂಗೆ. ಕೋಣ ಏನಾದ್ರು ನೀರಿಗೆ ಬಿಟ್ರೆ ಏನ್ ಮಾಡ್ತದೆ ಹೇಳಿ? ಬೇರೆ ಕುಡಿದಂಗೆ ಕದಲ್ಬಿಟ್ಟು ಆಕ್ಚುಲಿ ಆ ನೀರು ಬೇರೆ ಕುಡಿಯಂಗೆ ಇಲ್ಲ. ಅದು ನಿಮ್ಮ ಸಂಸ್ಕೃತಿ, ನಿಮ್ಮ ಸಂಸ್ಕೃತಿ ಅದು. ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ. ಅಂದ ಇವತ್ತೇ ನಿಮ್ಮ NDA ಇದೆಯಲ್ಲ, ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಯಾರಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಡೇ ಕರೆಸಿದ್ದು, ಕಳಿಸಿದ್ದು ನಾವು ಕಳಿಸಿದ್ವಾ? ನಾವು ಅವ್ರನ್ನೇ ಮಾಡಿ ಮುಖ್ಯಮಂತ್ರಿ ಅಂತ ಹೇಳಿಲ್ವಾ? ಪಾಪ ಮೊನ್ನೆ ಹೇಳಿದ್ದಾರೆ ಕಲಬುರಗಿಲಿ, ನಾನು MPನೇ ಮಾಡಲಿಲ್ಲ, ನೀವು ನನ್ನ ಪಾರ್ಲಿಮೆಂಟ್ ಅಂತೂ ಪ್ರೈಮ್ ಮಿನಿಸ್ಟರ್ ಮಾಡ್ತೀರಿ ಅಂತ ಮೊನ್ನೆ ಅವ್ರ ಕಾರ್ಯಕರ್ತರಿಗೆ ಹೇಳವ್ರೆ. MP ಚುನಾವಣೆಯಲ್ಲೇ ತೆಗೆದ್ರಿ ನನ್ನ ಹೇಳಿದ್ದಾರೆ. ಈಗ ಬೇರೆ ಇನ್ಯಾವುದು ಬೇಡ, ಈಗ ಸದ್ಯಕ್ಕೆ ಹೇಳಲ್ಲ, ಎಲ್ಲೆಲ್ಲ ಹೋಗ್ಬಿಡುತ್ತೆ. ಅದರಿಂದ ಪಾಪ ಏನು ಶೋಷಿತ ವರ್ಗದ ಬಗ್ಗೆ ಚರ್ಚೆ ಮಾಡ ಧೀಮಂತ ನಾಯಕರು ಖರ್ಗೆ ಅವರು ಅಪೋಸಿಷನ್ ಲೀಡರ್ ಇದ್ರು, ಇವತ್ತು ಸತ್ಯ ಹೇಳಕ್ ತಯಾರಾಗೇ ಇಲ್ಲ. ಕುಮಾರಸ್ವಾಮಿ ಹೇಳೋದೆಲ್ಲ ಸುಳ್ಳೆ, ಕುಮಾರಸ್ವಾಮಿ ಮಾತು ಮಾತಿಗೂ ಸುಳ್ಳೆ ಸುಳ್ಳು ಅಂತಾರೆ. ಯಾರ್ಯಾರ ಮನೆ ಬಾಗಿಲು ತಟ್ಟಿದ್ರಿ ಸಿದ್ದರಾಮಣ್ಣ ಅವರೇ? ನಿಮ್ ಸ್ನೇಹಿತರುಗಳು ನಿಮ್ ಹಿಂದೆ ಮುಂದೆಲೆ ಅವರೇ, ಕೈ ಜೋಡಿಸಿ ಬಂದವ್ರು ನಿಮ್ ಜೊತೆಲಾಗ ಕದ್ದು ಮುಚ್ಚಿ ರಾಜಕೀಯ ಯಾಕೆ ಮಾಡ್ರಿ? ಎಸ್, ನಾನು ಹೋಗಿ ನೇರವಾಗಿ BJP ಜೊತೆ ಸಂಬಂಧ ಬೆಳೆಸಿದ್ದೀನಿ.
ಕದ್ದು ಮುಚ್ಚಿ ಎಷ್ಟು ರಾಜಕೀಯ ಮಾಡಿದ್ರಿ ಅಧಿಕಾರಕ್ಕೋಸ್ಕರವಾಗಿ? ಸತ್ಯ ಇವತ್ತವರೆಗೆ ಹೇಳಕ್ ತಯಾರಾಗಿಲ್ಲ. 8 ಉಪಚುನಾವಣೆ ಯಾವ ರೀತಿ ನಡೆಸಿದ್ರೆ ಅವತ್ತು Congress ನಲ್ಲಿ ಅಪೋಸಿಷನ್ ಲೀಡರ್ ಆಗಿ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾಗ ಏನ್ ಮಾಡಿದ್ರೆ 8 ಚುನಾವಣೆಯಲ್ಲಿ ನೀವು Congress ಪರವಾಗಿ ಕೆಲಸ ಮಾಡಿದ್ರ? ಯಾರು ಹೋಗಿದ್ರು ಹೊಂದಾಣಿಕೆ ಮಾಡೋದಕ್ಕೆ? ಅವತ್ತಿನ ಸರ್ಕಾರದ BT ಮಗಕ್ಕೆ ಬೇಕಾದಷ್ಟು ಇಶ್ಯೂಗಳಿದೆ ನಿಮ್ಮ ಬಗ್ಗೆ ಮಾತಾಡೋದ. ಶೋಷಿತ ವರ್ಗದ ಬಗ್ಗೆ ಇವತ್ತು ಆ ಒಂದು ಸಮಾಜಗಳನ್ನು ಉಳಿಸ್ತಕ್ಕಂಥ, ಆ ಸಮಾಜಗಳಿಗಾಗಿರ್ತಕ್ಕಂಥ ಅನ್ಯಾಯ ಸರಿಪಡಿಸ್ತಕ್ಕಂಥ ಶಕ್ತಿ, ಆ ನೈತಿಕತೆ ನಿಮ್ಮಲ್ಲಿ ಇದೆಯಾ ಅಂತಕ್ಕಂಥದ್ದು ನಿಮ್ಮ ಆತ್ಮ ನೀವು ಪ್ರಶ್ನೆ ಹಾಕೊಳ್ಳಿ. ನೀವು ನಡೆಸಿರ್ತಕ್ಕಂಥ 40 ವರ್ಷದ ರಾಜಕೀಯ ಜೀವನದಲ್ಲಿ ಕಾಂತರಾಜು ವರದಿ ನಿಮಗೆ ತಾಕತ್ತಿದ್ರೆ ಅಕ್ಸೆಪ್ಟ್ ಮಾಡಿ, ಅದು ಅತ್ಯುತ್ತಮವಂತ ವರದಿ ಇದ್ರೆ. ಕಾಂತರಾಜು ಬರೆದಿರೋ ವರದಿ ಅದು, ನೀವು ಕೂತ್ಕೊಂಡು ಬರ್ಸಿರೋದು ಅದು, ಆ ವರದಿ ತಗೊಂಡಿರೋದು, ನಾನು ಕಾಣದೇ ಇರೋದ? ಯಾತಿಗೆ ಅವತ್ತು ಮೆಂಬರ್ ಸೆಕ್ರೆಟರಿ ಸೈನ್ ಹಾಕ್ಲಿಲ್ಲ? ಅವ್ರು ಪ್ರಾಮಾಣಿಕವಾಗಿ ವರದಿ ರೆಡಿ ಮಾಡಿದ್ರೆ ಯಾತಿಗೆ ಸೈನ್ ಹಾಕ್ಲಿಲ್ಲ ಅವತ್ತು? ಆಂಜನೇಯಲು ಮಿನಿಸ್ಟರ್ ಇದ್ದಾಗಲೇ ಯಾವುದೋ ಒಂದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಯಾವ್ಯಾವ ಸಮಾಜ ಅಂತೇಳಿ ಅವತ್ತೊಂದು ಬಿಟ್ರಲ್ಲ ಐಟಮ್ನ, ಯಾರು ಬಿಡಿಸಿದ್ದು ಅದನ್ನ? ನಾವು ಬಿಡಿಸಿದ್ವಾ? ಇವತ್ತು ಹೇಳ್ತೇನೆ ನಾನು, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಬಡ ಕುಟುಂಬಗಳು ಯಾವುದೇ ಜಾತಿಯವರಿರಲಿ, ಆ ಜಾತಿಗಳ ಬದುಕಿಗೆ ಎಲ್ಲ ರೀತಿಯ ಬೆಂಬಲವನ್ನ ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಗೌರವಯುತವಾದಂಥ ಬದುಕನ್ನು ತರಲಿಕ್ಕೆ ನಮ್ಮ ಪಕ್ಷ ಇವತ್ತು ಸಂಪೂರ್ಣ ಸಹಕಾರ ಕೊಡಲಿಕ್ಕೆ ತಯಾರಾಗಿದ್ದೇವೆ. ಇವತ್ತು ತಯಾರಾಗಿದ್ದೇವೆ. ಪ್ರಾಮಾಣಿಕವಾದ ತೀರ್ಮಾನ ಮಾಡೋದಾದ್ರೆ ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತೇವೆ. ಆ ತಳವರ್ಗದ ಜನ ಯಾರಿದ್ದಾರೆ, ಶೋಷಿತ ವರ್ಗ ಅಂತ ಏನು ಭಾಷಣ ಮಾಡ್ತಾ ಇದ್ದೀರಿ, ಸಮಾವೇಶ ಮಾಡಿದ್ದೀರಿ. ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ಯಾವೊಂದು ಶಾಸಕರುಗಳು ಕೆಲವು ತೀರ್ಮಾನ ಮಾಡೋದಾದ್ರೆ ರಾಜೀನಾಮೆ ಕೊಡ್ತೀವಿ ಅಂತ ಎದುರಿಸಿದಂಥ ಸಂದರ್ಭದಲ್ಲಿ ದೇವೇಗೌಡರು ನಾನು ಅಧಿಕಾರದಲ್ಲಿ ಮುಂದುವರಿಬೇಕು ಅಂದ್ರೆ ಈ ತೀರ್ಮಾನ ಮಾಡೇ ಮಾಡ್ತೇನೆ, ಇಲ್ಲ ನಾನು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ ಅಂತಕ್ಕಂಥ ಧೈರ್ಯ ದೇವೇಗೌಡರು ಅವತ್ತು ತೋರಿಸಾಗ ನೀವು ಆ ಮಂತ್ರಿಮಂಡಲದಲ್ಲಿ ಇದ್ರಿ. ಏನೇನು ಚರ್ಚೆ ಆಗಿದೆ ಈ ಬಡವರ ವರ್ಗದ ಬಗ್ಗೆ ಚರ್ಚೆ ಆದಾಗ, ರಾಜಕೀಯ ಮೀಸಲಾತಿನ ಸ್ಥಳೀಯ ಸಂಸ್ಥೆಗಳಲ್ಲಿ ಕೊಡ್ತಕ್ಕಂಥ ನಿರ್ಧಾರ ಮಾಡಿದಾಗ ಏನೇನು ಚರ್ಚೆ ಆಯಿತು, ನೀವುಗಳೇ ಇದ್ರಿ, ನೀವು ಸಮಿತಿ ಒಳಗಿದ್ರಿ, ಉಪಸಮಿತಿನಲ್ಲಿ. ಅವತ್ತು ದೇವೇಗೌಡರು ಯಾವ ರೀತಿ ನಡೆದಿದ್ದಾರೆ ಈ ವರ್ಗದ ಜನರ ಪರವಾಗಿ, ಇವತ್ತು ಹೇಳ್ತೇವೆ, ಬರೀ ಶೋಷಿತ ವರ್ಗಗಳ ಹೆಸರಿನಲ್ಲಿ ಸಾಕು ಆಗಿದ್ದೀರಿ ಮುಖ್ಯಮಂತ್ರಿ, ಮಾಡಿ ನಿಮ್ ತಾಕತ್ತಿದ್ರೆ. ಇವತ್ತು ಜನ ಅಧಿಕಾರ 136 ಸೀಟ್ ಕೊಟ್ಟವ್ರೆ, ಕೊಡಿ ಕ್ರಾಂತಿಕಾರಿ ಬದಲಾವಣೆ ಏನ್ ತರಬೇಕು ಆ ವರ್ಗದ ಜನರನ್ನ ಇವತ್ತು ಮೇಲೆತ್ತಲಿಕ್ಕೆ?